ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ಗರ್ಭಿಣಿ ಜಿಂಕೆ ಬಹಳ ನೋವಿನಿಂದ ತನ್ನ ಮಕ್ಕಳಿಗೆ ಜನ್ಮ ನೀಡಲು ಎದುರು ನೋಡುತ್ತಿತ್ತು. ಸಂಜೆಯಾಗಿತ್ತು. ಗಾಳಿ ಜೋರಾಗಿ ಬೀಸುತ್ತಿತ್ತು. ಮಿಂಚು ಗುಡುಗು ಗಟ್ಟಿಯಾಗಿ ಕೇಳಿಸುತ್ತಿತ್ತು. ಎಲ್ಲ ಪ್ರಾಣಿಗಳು ತಮ್ಮ ಗೂಡುಗಳಿಗೆ, ಗುಹೆಗಳ ಕಡೆಗೆ ಓಡಿ ಹೋಗಿ ರಕ್ಷಣೆ ಹುಡುಕುತ್ತಿದ್ದವು. ಆದರೆ ಈ ಬಡ ಜಿಂಕೆ ಮಾತ್ರ ತನ್ನ ಮಕ್ಕಳ ಹುಟ್ಟುವ ಕ್ಷಣಕ್ಕಾಗಿ ನೋವಿನ ನಡುವೆಯೇ ಹೋರಾಡುತ್ತಾ ನಿಂತಿದ್ದಳು. ಅಷ್ಟರಲ್ಲಿ ಒಂದು ದೊಡ್ಡ ಮಿಂಚು ಕಾಡಿನ ಒಂದು ಮರಕ್ಕೆ ಬಡಿದು ದೊಡ್ಡ ಸದ್ದಿನೊಂದಿಗೆ ಬೆಂಕಿ ಕಾಣಿಸಿಕೊಂಡಿತು. ಕೆಲವೇ ಕ್ಷಣಗಳಲ್ಲಿ ಕಾಡಿನಲ್ಲಿ ಬೆಂಕಿ ಹರಡಿತು. ಜಿಂಕೆ ಮನೆಯೇ ಬೆಂಕಿಯಲ್ಲಿ ಕರಗುತ್ತಿತ್ತು. ತಾನು ಓಡದೆ ಬೇರೆ ಮಾರ್ಗವೇ ಇರಲಿಲ್ಲ. ದಣಿದು ನೋವು ತಾಳುತ್ತಾ ಆಕೆ ಓಡಿ ಓಡಿ ಕೊನೆಗೆ ಒಂದು ನದಿಯ ತೀರಕ್ಕೆ ತಲುಪಿದಳು. ಇಲ್ಲಿ ಸ್ವಲ್ಪ ನೀರು ಕುಡಿದು ಮಕ್ಕಳಿಗೆ ಜನ್ಮ ನೀಡಲು ಒಂದು ಸುರಕ್ಷಿತ ಸ್ಥಳವನ್ನಾದರೂ ಹುಡುಕಬಹುದು ಎಂದುಕೊಂಡಳು. ಆಕೆ ತಲೆಯನ್ನು ತಗ್ಗಿಸಿ ನದಿಯಲ್ಲಿ ನೀರು ಕುಡಿಯಲು ಹೊರಟಳು. ನದಿಯ ನೀರಿನಲ್ಲಿ ತನ್ನದೇ ಮುಖ ಪ್ರತಿಬಿಂಬ ಕಂಡಳು. ಬಲಹೀನ, ಅಸಹಾಯಕ, ನಿರಾಶೆಯಿಂದ ತುಂಬಿದ ಮುಖ. ಮನೆ ಸುಟ್ಟಿತ್ತು. ಕಾಡಿನಲ್ಲಿ ಬೆಂಕಿ ಹೊತ್ತಿ ಉರಿಯುತ್ತಿತ್ತು. ಯಾವ ಕ್ಷಣದಲ್ಲಾದರೂ ಹೆರಿಗೆಯಾಗುವ ನಿರೀಕ್ಷೆ ಇತ್ತು. ಏನು ಮಾಡಬೇಕು ಎಂದು ಆಕೆಗೆ ತಿಳಿಯದೆ ನಿಂತಿದ್ದಳು. ಅಷ್ಟರಲ್ಲೇ ಎಡಬದಿಯ ದಪ್ಪ ಗಿಡಗಳ ಮಧ್ಯೆ ಏನೋ ಶಬ್ದ. ತೆರೆಗಣ್ಣಿನಲ್ಲಿ ನೋಡಿದಾಗ ಒಬ್ಬ ಬೇಟೆಗಾರ ಮರೆಯಲ್ಲಿ ನಿಂತು ಬಿಲ್ಲಿನ ಬಾಣವನ್ನು ತನ್ನ ಕಡೆಗೆ ಗುರಿ ಹಿಡಿದಿದ್ದ. ಜಿಂಕೆಯ ಹೃದಯ ಗಾಬರಿಯಿಂದ ಬಡಿದುಕೊಂಡಿತು. ಬಲಕ್ಕೆ ತಿರುಗಿ ಓಡೋಣ ಎಂದಾಗ ಬಲಬದಿಯ ಗಿಡಗಂಟೆಗಳ ಹಿಂದೆ ಒಂದು ಸಿಂಹ ಮಲಗಿದ್ದಂತೆ ಎದ್ದು ಆಕೆಯ ಮೇಲೆ ದಾಳಿ ಮಾಡಲು ಸಿದ್ಧವಾಗಿತ್ತು. ಜಿಂಕೆ ಕಂಗಾಲಾಯಿತು. ಯಾವ ದಿಕ್ಕಿನಲ್ಲಿ ಅಪಾಯವಿಲ್ಲ. ಒಂದು ಕಡೆ ಬೇಟೆಗಾರ, ಇನ್ನೊಂದು ಕಡೆ ಸಿಂಹ, ಹಿಂಭಾಗದಲ್ಲಿ ಸುಟ್ಟ ಅರಣ್ಯ, ಮುಂದೆ ಮೊಸಳೆಗಳಿಂದ ತುಂಬಿದ ಆಳವಾದ ನದಿ. ಎಲ್ಲ ದಿಕ್ಕು ಕೂಡ ಜೀವಕ್ಕೆ ಅಪಾಯ. ಆಕೆ ಬಹಳ ಯೋಚಿಸಿದಳು. ನಾನು ಏನೇ ಮಾಡಿದರೂ ತಪ್ಪಿಸಿಕೊಳ್ಳಲಾರೆ, ಹೀಗಿದ್ದರೆ ಹೆದರಿ ಏನು ಪ್ರಯೋಜನ ಎಂದುಕೊಂಡಳು. ಆಕೆಗೆ ಸಾಧ್ಯವಾಗಿದ್ದು ಒಮ್ಮೆಗೆ ತನ್ನ ಮನಸ್ಸನ್ನು ಶಾಂತಗೊಳಿಸುವುದಷ್ಟೇ. ಶಾಂತವಾಗಿ ತಲೆಯನ್ನು ತಗ್ಗಿಸಿ ನೀರು ಕುಡಿಯತೊಡಗಿದಳು. ಈಗ ಬೇಟೆಗಾರ ಗಟ್ಟಿಯಾಗಿ ಬಾಣ ಎಳೆಯುತ್ತಾ ಗುರಿಯನ್ನು ನಿಧಾನವಾಗಿ ಬಿಗಿಗೊಳಿಸುತ್ತಿದ್ದ. ಅವನು ಬಿಡುವಷ್ಟರಲ್ಲಿ ಮತ್ತೊಮ್ಮೆ ಆಕಾಶವನ್ನು ಚೂರು ಮಾಡುವಂತಹ ಮಿಂಚಿನ ಸದ್ದು. ಬೇಟೆಗಾರ ಬೆಚ್ಚಿಬಿದ್ದ. ಬಿಡಿಸಿದ ಬಾಣ ಗುರಿಯಿಂದ ತಪ್ಪಿ ನೇರವಾಗಿ ಸಿಂಹದ ಹೆಗಲಿಗೆ ಬಂದು ತಗುಲಿತು. ಕೋಪದಿಂದ ಗರ್ಜಿಸಿದ ಸಿಂಹ ತಕ್ಷಣ ಬೇಟೆಗಾರನನ್ನು ನೋಡಿ ಜಿಗಿದು ಅವನ ಹಿಂದೆ ಓಡತೊಡಗಿತು.
ಬೇಟೆಗಾರ ಜೀವ ಉಳಿಸಲು ಓಡಿ ಓಡಿ ಕಾಡಿನೊಳಗಡೆ ಕಣ್ಮರೆಯಾದ. ಸಿಂಹವು ಆತನ ಹಿಂದೆ ಓಡಿ ಹೋಯಿತು. ಅಷ್ಟರಲ್ಲಿ ಭಾರೀ ಮಳೆ ಸುರಿಯತೊಡಗಿತು. ಅರಣ್ಯ ಬೆಂಕಿಯು ಆ ಮಳೆಯಲ್ಲಿ ನಂದಿತು. ಜಿಂಕೆ ತಲೆ ಎತ್ತಿ ನೋಡಿದಾಗ ಅಲ್ಲೇನೂ ಇರಲಿಲ್ಲ. ಸಿಂಹವಿಲ್ಲ, ಬೇಟೆಗಾರನಿಲ್ಲ, ಬೆಂಕಿಯೂ ಇಲ್ಲ. ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಜಿಂಕೆ ಸುರಕ್ಷಿತ ಸ್ಥಳ ಹುಡುಕಿಕೊಂಡು ಓಡಿತು. ಅಲ್ಲಿ ಶಾಂತ ವಾತಾವರಣದ ಮಧ್ಯೆ ಆಕೆ ಮೂರು ಆರೋಗ್ಯವಂತ ಮರಿಜಿಂಕೆಗಳಿಗೆ ಜನ್ಮ ನೀಡಿದಳು. ಸ್ನೇಹಿತರೆ, ನಮ್ಮ ಬದುಕನ್ನು ಹೀಗೆ ನೋಡಿದರೆ ಕೆಲವೊಮ್ಮೆ ಭಾರೀ ಸಮಸ್ಯೆಗಳು ಎಲ್ಲ ದಿಕ್ಕಿನಿಂದಲೂ ಬಂದು ನಮ್ಮನ್ನು ಸುತ್ತುವರಿಯುತ್ತವೆ. ಒಂದು ಮುಗಿಯುವಷ್ಟರಲ್ಲಿ ಮತ್ತೊಂದು ಶುರು. ಎಲ್ಲ ದಾರಿಗಳು ಮುಚ್ಚಿರುವಂತೆ ಭಾಸವಾಗುತ್ತದೆ, ಅದೇ ಜಿಂಕೆಯ ಹಾಗೆ. ಆದರೆ ಈ ಕಥೆಯಿಂದ ನಾವು ಏನು ಕಲಿಯಬಹುದು ಅಂದರೆ, ಎಲ್ಲವೂ ವಿರೋಧವಾಗಿದ್ದರೂ ಕೂಡ ಧೈರ್ಯ ಕಳೆದುಕೊಳ್ಳದೆ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಂಡು ನಾವು ಮಾಡಬೇಕಾಗಿರುವ ಕೆಲಸದ ಮೇಲೆ ಗಮನ ಇಡಬೇಕು. ಹೃದಯದಲ್ಲಿ ಧೈರ್ಯ, ಮನಸ್ಸಿನಲ್ಲಿ ಭರವಸೆ ಇದ್ದರೆ ಅಸಾಧ್ಯವೆಂದಿರುವ ಪರಿಸ್ಥಿತಿಗಳೂ ಕೂಡ ಹೊಸ ಪ್ರಾರಂಭದ ದಾರಿಯನ್ನೇ ತೋರಿಸುತ್ತವೆ. ನೆನಪಿರಲಿ, ಧೈರ್ಯ ಇರುವವರೆಗೆ ನಾವು ಸೋತು ಹೋಗುವುದಿಲ್ಲ. ಭರವಸೆ ಇರುವವರೆಗೆ ಬೆಳಕು ಕತ್ತಲನ್ನು ಗೆಲ್ಲದೇ ಇರೋದಿಲ್ಲ. ನಮಸ್ಕಾರ.